ಹೇ ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಮ್ಮ ಫ್ರೆಂಡ್ ಎಂಗೇಜ್ಮೆಂಟ್ ಇತ್ತು ನೋಡಿ, ಈ ಔಟ್ಫಿಟ್ ವೇರ್ ಮಾಡಿದ್ದೀನಿ. ಹಾಗಾದ್ರೆ ಬನ್ನಿ ರೆಡಿ ಆಗೋಣ. ಸೊ ನಾನು ಒಂದು ಸೈಡ್ ವೇಲ್ ಹಾಕೋಬೇಕು ಅಂತ ವೇಲ್ಗೆ ಸೇಫ್ಟಿ ಪಿನ್ ಹಾಕೋತಾ ಇದ್ದೀನಿ, ಸೊ ಚೆನ್ನಾಗಿ ಕಾಣ್ಬೋದು ಅಂತ. ಸೊ ನಾನು ಪರ್ಫ್ಯೂಮ್ ಎಲ್ಲ ಯೂಸ್ ಮಾಡಲ್ಲ, ಆದರೂ ಒಂದ್ಸಲ ಟ್ರೈ ಮಾಡೋಣ ಅಂತ ಪರ್ಫ್ಯೂಮ್ ಎಲ್ಲ ಹೊಡ್ಕೋತಾ ಇದ್ದೀನಿ. ನೋಡಿ, ಇಲ್ಲಿ ನನ್ನ ಮನೆ ಹತ್ರ ಖುಷಿ ಅಂತ ಇದ್ದಾಳೆ. ಅವಳು ವಿಡಿಯೋ ಒಳಗ ನಡುವೆ ನಡುವೆ ಬರ್ತಾ ಇದ್ಲು. ಸೊ ನಾನು ಸರಿ ಸರಿ ಅಂತ ಹೇಳ್ತಾ ಇದ್ದೆ. ನೋಡಿ, ಫೈನಲಿ ರೆಡಿ ಆಗಿದ್ದೀನಿ. ಪೋಸ್ ಬೇರೆ ಕೊಡ್ತಾ ಇದ್ದೀನಿ ವಿಡಿಯೋಗೆ. ಈ ಥರ ಕಾಣಿಸ್ತಾ ಇದ್ದೀನಿ ನೋಡಿ. ಸೊ ಆಲ್ರೆಡಿ ತುಂಬಾನೇ ಲೇಟ್ ಆಗಿತ್ತು, ಎಂಗೇಜ್ಮೆಂಟ್ ಗಿಫ್ಟ್ ಬೇರೆ ತಗೊಳ್ಳೋದಿತ್ತು. ಅದಕ್ಕೆ ನಾನೀಗ ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ. ನೋಡಿ, ಇದು ಕಾಳಿಕಾದೇವಿ ದೇವಸ್ಥಾನ. ಹಾಗಾದ್ರೆ ಬನ್ನಿ ಮಾರ್ಕೆಟ್ಗೆ ಹೋಗೋಣ. ಇವತ್ತು ಸಂಡೇ, ಅದಕ್ಕೆ ಸೊ ಎಲ್ಲರೂ ಹಳ್ಳಿ ಕಡೆಯವರು ಸಂತಿ ಮಾಡಕ್ಕೆ ಅಂತ ಬರ್ತಾರೆ ನೋಡ್ರಿ. ಸೊ ನಮ್ಮ ಸಿಸ್ಟರು ಹನುಮ ದೇವಸ್ಥಾನ ಹತ್ರ ನಿಂತರು, ನಾನು ಬರ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ಹನುಮಾನ್ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀನಿ ನೋಡ್ರಿ. ಹನುಮಾನ್ ದೇವಸ್ಥಾನ ಬಂತು. ಇಲ್ಲಿ ನಾನು ನಿಂತೀನಿ, ನಮ್ಮ ಸಿಸ್ಟರ್ ಬರ್ತಾಳೆ ಅಂತ. ಹತ್ತರಿಂದ ಹದಿನೈದು ನಿಮಿಷ ಆಯಿತು, ಬರಲಿಲ್ಲ ಅಂತ. ಮತ್ತೆ ಕಾಲ್ ಮಾಡಿ ಕೇಳಿದಿದ್ದೆ. ಇಲ್ಲಿ ಅದಿನಿ ಬರ್ತೀನಿ ಅಂದ್ಲು, ಅದಕ್ಕೆ ಹಾಗೆ ವೇಟ್ ಮಾಡ್ತಾ ಇದ್ದೀನಿ. ಇನ್ನೇನು ನಮ್ಮ ಸಿಸ್ಟರ್ ಬರ್ತಾರೆ, ಅಲ್ಲಿವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ವಿಡಿಯೋ ನೋಡ್ತೀರಾ, ಆದರೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ಇಲ್ಲ. ವಿಡಿಯೋ ನೋಡಿ ಹೋಗ್ಬಿಡ್ತೀರಾ. ಹೋಗಿ ನೋಡೋಣ, ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮ ಅಕ್ಕ ಬಂದ್ರು, ನಾವೀಗ ಗಿಫ್ಟ್ ಅಂಗಡಿಗೆ ಬಂದ್ವಿ. ನೋಡಿ, ಇಷ್ಟು ಚಂದದ ಗಿಫ್ಟ್ಗಳಿವೆ ಅಂತ. So four or five gift ತೋರಿಸಿದ್ರು, ಯಾವೂ ಇಷ್ಟ ಆಗಿಲ್ಲ, ಬೇಡ ತೋರಿಸಿ ಅಂದ್ವಿ. ಸೊ ಇದು ನಮಗಿಷ್ಟ ಆಯಿತು, ನಾವು ಈ ಗಿಫ್ಟ್ನ ಸೆಲೆಕ್ಟ್ ಮಾಡಿದ್ದೀವಿ. ಬನ್ನಿ ಇದನ್ನ ಪ್ಯಾಕ್ ಮಾಡಿ ತೆಗೆದ್ಕೊಂಡು ಹೋಗೋಣ. ನಾವು ಗಿಫ್ಟ್ ಪ್ಯಾಕ್ ಮಾಡ್ಕೊಂಡು ಎಂಗೇಜ್ಮೆಂಟ್ಗೆ ಹೋಗ್ತಾ ಇದ್ದೀವಿ. ನಡ್ಕೊಂಡು ಹೋಗ್ತಾ ಇದ್ದೀವಿ. ನಮಗೆ ಕರೆಕ್ಟಾಗಿ ಲೊಕೇಶನ್ ಗೊತ್ತಿರಲಿಲ್ಲ, ಸೊ ನಾವು ಕೇಳ್ಕೊಂಡು ಹೋದ್ವಿ.
ಬಿಸಿಲು ಬೇರೆ ಇತ್ತು, ಹಾಗೆ ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತೆ ನಾನು ಅವಾಗವಾಗ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಯಾರು ನನ್ನ ಹಳೆ ವಿಡಿಯೋ ನೋಡಿಲ್ಲ, ನಮ್ಮ ಚಾನಲ್ಗೆ ಹೋಗಿ ನೋಡಬಹುದು. ಕೊನೆಗೂ ನೋಡಿ, ಇಲ್ಲೇ ಎಂಗೇಜ್ಮೆಂಟ್ಗೆ ಬಂದ್ವಿ. ಒಳಗೆ ಹೋಗೋಣ ಬನ್ನಿ. ನೋಡಿ, ಎಂಗೇಜ್ಮೆಂಟ್ ಸ್ಟಾರ್ಟ್ ಆಗಿದೆ. ನಾವೇ ಲೇಟ್ ಮಾಡಿ ಬಂದೀವೇನೋ ಅನ್ಕೊಂಡ್ವಿ, ಆದ್ರೆ ಇವರು ಈಗ ಸ್ಟಾರ್ಟ್ ಮಾಡಿದ್ದಾರೆ. ಎಂಗೇಜ್ಮೆಂಟ್ ಆದ್ಮೇಲೆ ಗಿಫ್ಟ್ ಕೊಟ್ಟು ಫೋಟೋ ತೆಗೆದುಕೊಂಡು ಊಟಕ್ಕೆ ಹೋದ್ವಿ. ಊಟ ಆದ್ಮೇಲೆ ಮತ್ತೆ ಮನೆಗೆ ಐಸ್ ಕ್ರೀಮ್ ತಿನ್ಕೊಂಡು ಹೋಗ್ತಾ ಇದ್ದೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.